ನಮಸ್ಕಾರ ಸ್ನೇಹಿತರೆ, ಈ ನಿಮ್ಮ Dharmika vani news ಚಾನೆಲ್ನಲ್ಲಿ ಮೂಡಿಬರುವ ನೂರಕ್ಕೆ ನೂರು ಸತ್ಯವಾದ ಮಾತುಗಳನ್ನು ಕೇಳಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮಲ್ಲಿ ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು. ಈ ನಿಮ್ಮ ಸಲಹೆ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಇರಲಿ. ಈ ನಿಮ್ಮ Dharmika vani news ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಸ್ನೇಹಿತರಿಗೂ ತಿಳಿಸಿ. ಮೊದಲ ಬಾರಿಗೆ ನಮ್ಮ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರ ಬಗ್ಗೆ ನಮೋ ದಶಾವತಾರ, ನಿಮ್ಮನ್ನು ಏನೆಂದು ಕರೆಯಲಿ ನಮೋ, ಮುಳುಗುತ್ತಿದ್ದ ಭಾರತವನ್ನು ಕಾಪಾಡಿದ ಮತ್ಸ್ಯ ಎನ್ನಲೆ, ಭಾರತವನ್ನು ಬೆನ್ನ ಮೇಲೆ ಹೊತ್ತ ಕೂರ್ಮ ಎನ್ನಲೆ, ದೇಶದ್ರೋಹಿಗಳನ್ನು ಪಾತಾಳಕ್ಕೆ ತಳ್ಳಿದ ವಾಮನ ಎನ್ನಲೆ, ಭಾರತವನ್ನು ಸದಾ ಕಾಯುವ ವರಹ ಎನ್ನಲೆ, ಉಗ್ರರ ಉದರ ಸೀಳಿದ ನರಸಿಂಹ ಎನ್ನಲೆ, ದಿಗ್ವಿಜಯ ನಡೆಸಿ ಭಾರತವನ್ನು ಗೆಲ್ಲಿಸಿದ ಪರಶುರಾಮ ಎನ್ನಲೆ, ಎಲ್ಲರ ಏಳಿಗೆ ಬಯಸುವ ರಾಮ ಎನ್ನಲೆ, ಶಸ್ತ್ರ ಎತ್ತದೆ ವೈರಿ ನಾಶ ಮಾಡಿದ ಶ್ರೀಕೃಷ್ಣ ಎನ್ನಲೆ, ಯುದ್ಧ ಭೀತಿಯ ನಡುವೆ ಶಾಂತಿ ಪಾಠ ಮಾಡಿದ ಬುದ್ಧ ಎನ್ನಲೆ, ದೇಶ ಪ್ರೇಮದ ಪ್ರತಿಮೆಯಾಗಿರುವ ನರೇಂದ್ರ ಎನ್ನಲೆ, ಒಟ್ಟಿನಲ್ಲಿ ನಮೋ ಎನ್ನಲೆ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರಗಳು.